ಹಲೋ ನನ್ನ ಕುಟುಂಬದವರೇ, ಹೇಗಿದ್ದೀರೆಲ್ಲರೂ? ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಸೂಪರಾದ ಕೆಲವು ಸ್ನ್ಯಾಕ್ಸ್ಗಳು. ಇಫ್ತಾರ್ ಪಾರ್ಟಿ ಅಂತ ಕೂಡ ನೀವು ಹೇಳ್ಬೋದು. ತುಂಬ ಚೆನ್ನಾಗಿರುವ ಹಾಗೂ ಈಸಿಯಾಗಿರುವಂಥ ರೆಸಿಪಿಯನ್ನು ಇವತ್ತು ಶೇರ್ ಮಾಡ್ತೀನಿ. ನಿಮ್ಮ ಮನೆಯಲ್ಲಿ ಖಂಡಿತವಾಗ್ಲೂ ಇದನ್ನು ಟ್ರೈ ಮಾಡಿ ಎಲ್ಲರೂ ಕೂಡ ಹಂಚುತ್ತೀನಿ. ಯಾಕೆಂದರೆ ಒಂದಕ್ಕೊಂದು ರುಚಿಯಾಗಿದೆ ಹಾಗೂ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡಿದ್ದೀನಿ. ಫಸ್ಟಿಗೆ ನಾನು ಸ್ಮೋಕಿ ಫ್ಲೇವರ್ ಸ್ಯಾಂಡ್ವಿಚ್ ಮಾಡೋಣ. ತುಂಬ ರುಚಿಯಾಗಿರುತ್ತೆ, ನೀವು ಟ್ರೈ ಮಾಡಲೇಬೇಕು. ಬೋನ್ಲೆಸ್ ಚಿಕನನ್ನು ಸ್ವಲ್ಪ ತೆಳುವಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ. 3ರಿಂದ 4 ಪೀಸ್ ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ನಾನು ಸೋಯಾ ಸಾಸು ಹಾಗೂ ಅರಿಶಿನ ಪೌಡರ್, ನೆಕ್ಸ್ಟ್ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸೋಣ ಹಾಗೂ ಚಿಲ್ಲಿ ಪೌಡ್ರ್ ಸ್ವಲ್ಪ ಹಾಕ್ತಾಯಿದ್ದೀನಿ. ಪೆಪ್ಪರ್ ಕ್ರಷ್ ಮಾಡಿದ್ದು ನಾನಿಲ್ಲಿ ಹಾಕಿದ್ದೀನಿ. ಚೆನ್ನಾಗಿದನ್ನು ಈ ರೀತಿ ಮಿಕ್ಸ್ ಮಾಡಿ. ಆಮೇಲೆ ಒಂದು ಫ್ರೈಯಿಂಗ್ ಪ್ಯಾನ್ ತೊಗೊಳ್ಳಿ. ಅದರಲ್ಲಿ ಫಸ್ಟಿಗೆ ನಾನು ಇದನ್ನು ಫ್ರೈ ಮಾಡಲಿಕ್ಕೆ ಹಾಕ್ತಾಯಿದ್ದೀನಿ. ಇಲ್ಲಿ ನಾನು ಸ್ವಲ್ಪ ಸ್ವಲ್ಪನೇ ತೋರಿಸ್ತಾ ಇದ್ದೀನಿ. ನಿಮ್ಮನೇಲಿ ಎಷ್ಟು ಮೆಂಬರ್ ಇದ್ದಾರೆ ಆ ಪ್ರಕಾರದಲ್ಲಿ ಹಾಕ್ಬೋದು. ಇಲ್ಲಿ ನಾವು ಇದರಿಂದ 4 ಸ್ಯಾಂಡ್ವಿಚನ್ನು ಮಾಡ್ಬೋದು. ಓಕೆ, ಈಗ ಫ್ರೈ ಮಾಡಿ ಆಗಿದೆ. ಎರಡು ಸೈಡ್ ಕೂಡ ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡಿ. ಆಮೇಲೆ ಇದಕ್ಕೆ ಸ್ವಲ್ಪ ಉದ್ದವಾಗಿ ಕಟ್ ಮಾಡಿದ ನೀರುಳ್ಳಿ ಹಾಗೂ ಟೊಮೆಟೊ ಎರಡನ್ನು ಕೂಡ ಆ ಎಣ್ಣೆಯಲ್ಲೇ, ಚಿಕನ್ ಫ್ರೈ ಮಾಡಿದ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡಬೇಕು, ಜಾಸ್ತಿ ಇಲ್ಲ, ಸ್ವಲ್ಪ ಫ್ರೈ ಮಾಡಿ. ಆಮೇಲೆ ಒಂದು ಕೆಂಡವನ್ನು ಗ್ಯಾಸಲ್ಲಿ ಬಿಸಿ ಮಾಡಿ ಅದನ್ನು ಮಧ್ಯದಲ್ಲಿ ಇಡ್ತಾ ಇದ್ದೀನಿ. ಮೇಲ್ಗಡೆಯಿಂದ ಸ್ವಲ್ಪ ಎಣ್ಣೆಯನ್ನು ಹಾಕಿದ್ದೀನಿ ಹಾಗೂ ಮುಚ್ಚಿಡೋಣ. ಸ್ವಲ್ಪ ಹೊತ್ತು ಮುಚ್ಚಿಟ್ಟು ಅದರ ಸ್ಮೋಕ್ ಹೋಗಿದ್ದೆ ಆಮೇಲೆ ನೀವು ತೆಗೆದ್ರೆ ಆಯಿತು. ತುಂಬ ಸ್ಮೋಕಿ ಫ್ಲೇವರ್ ಆಗಿ ಚೆನ್ನಾಗಾಗುತ್ತೆ. ಸ್ಯಾಂಡ್ವಿಚಿಗೆ ಇಲ್ಲಿ ಗ್ರೀನ್ ಚಟ್ನಿ ಯೂಸ್ ಮಾಡಿದ್ದೀನಿ. ಪುದೀನ, ಕೊತ್ತಂಬರಿ, ಸ್ವಲ್ಪ ಶುಂಠಿ ಹಾಗೂ ಚಿಲ್ಲಿ ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಲೈಟಾಗಿ ಉಪ್ಪನ್ನು ಸೇರಿಸಿದ್ದೀನಿ. ಹಾಗೂ ನಾವು ಫ್ರೈ ಮಾಡಿದ ಚಿಕನನ್ನು ಹಾಕೋಣ. ಹಾಗೂ ಮಯೋ ಸಾಸ್ ಯೂಸ್ ಮಾಡಿದ್ದೀನಿ ಇಲ್ಲಿ ನಾನು. ನಾರ್ಮಲ್ ಮಯೋನೈಸ್ ಇರುತ್ತೆ ನೋಡಿ, ಅದಕ್ಕೆ ನಾನು ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಗೂ ಗಾರ್ಲಿಕ್ಕನ್ನು ಸಣ್ಣ ಸಣ್ಣದಾಗಿ ಹೆಚ್ಚಿ ಫ್ರೈ ಮಾಡಿ ಹಾಕಿದ್ದೀನಿ, ಚೆನ್ನಾಗಾಗುತ್ತೆ. ಅದರೊಂದಿಗೆ ಟೊಮೆಟೊ ಸಾಸ್ ಕೂಡ ಸೇರಿಸಿದ್ದೀನಿ.
ಇದರ ಮೇಲೆ ಚೀಸ್ ಸ್ಲೈಸನ್ನು ಕೂಡ ಹಾಕೋಣ ಈ ರೀತಿ. ಆಮೇಲೆ ಸ್ವಲ್ಪ ನಾವು ಟೊಮೆಟೊ ಫ್ರೈ ಮಾಡಿದ್ವಿ ನೋಡಿ, ಅದನ್ನು ಕೂಡ ಹಾಕಿ, ಹಾಗೂ ಆನಿಯನ್ ಕೂಡ ಫ್ರೈ ಮಾಡಿದ್ವಿ ನೋಡಿ, ಅದನ್ನು ಕೂಡ ಹಾಕಿ. ಮತ್ತು ಕುಕುಂಬರನ್ನು ನೀವು ಇಟ್ಟರಾಯಿತು. ಬೇಕಿದ್ದರೆ ಎಕ್ಸ್ಟ್ರಾ ನಿಮ್ಗೆ ಏನು ಬೇಕೋ ಅದನ್ನು ಕೂಡ ಹಾಕ್ಬೋದು. ಸ್ವಲ್ಪ ಬಟರನ್ನು ಹಾಕಿ ಗ್ರಿಲ್ ಪ್ಯಾನ್ ಇರುತ್ತೆ ನೋಡಿ, ಅದರಲ್ಲಿ ಎರಡು ಸೈಡ್ ಕೂಡ ಇದನ್ನು ಸ್ವಲ್ಪ ಖಡಕ್ಕಾಗಿ ಫ್ರೈ ಮಾಡಿ. ಹಾಗೂ ರುಚಿ ರುಚಿಯಾದ ಸ್ಯಾಂಡ್ವಿಚ್ ರೆಡಿ ಆಗುತ್ತೆ. ಖಂಡಿತ ಮನೇಲಿ ಎಲ್ಲರಿಗೂ ಕೂಡ ಇದು ಇಷ್ಟ ಆಗುತ್ತೆ. ಬಿಸಿ ಬಿಸಿ ಇರುವಾಗ ತಿನ್ನಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ.
ನೆಕ್ಸ್ಟಿಗೆ ನಾನು ಇವಾಗ ಸಿಂಪಲಾಗಿ ರುಚಿಯಾದ ಒಂದು ಪಾಸ್ತಾ ರೆಸಿಪಿಯನ್ನು ಹೇಳ್ಕೊಡ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆಯನ್ನು ಹಾಕೋಣ. ಕ್ರಷ್ ಮಾಡಿದ ಗಾರ್ಲಿಕ್ ಹಾಗೂ ಜಿಂಜರ್ ಎರಡನ್ನು ಕೂಡ ಹಾಕ್ತಾ ಇದ್ದೀನಿ. ಅದರೊಂದಿಗೆ ಹಸಿಮೆಣಸಿನ್ಕಾಯಿ ಒಂದು ಎರಡು,
ಸಣ್ಣ ಸಣ್ಣದಾಗಿ ಹೆಚ್ಚಿದ ದೊಡ್ಡ ಸೈಜ್ ಒಂದು ನೀರುಳ್ಳಿ ಇಷ್ಟನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡಿ. ಇದರಲ್ಲೇ ಫ್ರೈ ಮಾಡಿ ಆದಮೇಲೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಇದಕ್ಕೆಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸಿ 1 ಚಮಚದಷ್ಟು ಚಿಲ್ಲಿ ಪೌಡರನ್ನು ಕೂಡ ಹಾಕಿದ್ದೀನಿ ಇದಕ್ಕೇ. ಸ್ವಲ್ಪ ಹೊತ್ತು ಫ್ರೈ ಮಾಡಿ ಇದನ್ನು. ಆಮೇಲೆ 3 ಟೊಮೆಟೊವನ್ನು ಪ್ಯೂರಿ ಮಾಡಿ ಇದಕ್ಕೆ ಸೇರಿಸಿದ್ದೀನಿ ನಾನು. ಇವಾಗ ಇದರ ಹಸಿ ವಾಸನೆ ಹೋಗುವವರೆಗೂ ಚೆನ್ನಾಗಿ ಇದನ್ನು ಫ್ರೈ ಮಾಡಬೇಕು. ಫ್ರೈ ಮಾಡುವಾಗ ಅದರೊಂದಿಗೆ ನಾನು ಸ್ವಲ್ಪ ಚಿಕನನ್ನು ಆ್ಯಡ್ ಮಾಡಿದ್ದೀನಿ. ಇದು ಆಪ್ಷನಲ್, ನಿಮಗೆ ಬೇಕಿದ್ದರೆ ಹಾಕಿ, ಇಲ್ಲದ್ರೆ ನೀವು ಸ್ಕಿಪ್ ಮಾಡ್ಬೋದು. ಚಿಲ್ಲಿ ಸಾಸ್ ಸ್ವಲ್ಪ ಹಾಕಿದ್ದೀನಿ. ಆಮೇಲೆ ಸೋಯಾ ಸಾಸ್ ಸ್ವಲ್ಪ ಹಾಕ್ತಾಯಿದ್ದೀನಿ. ಎಲ್ಲವೂ ಒನ್ ಒನ್ ಟೇಬಲ್ ಸ್ಪೂನಷ್ಟು ಹಾಕಿದ್ದೀನಿ. ಒಳ್ಳೆ ರೀತಿದು ಫ್ರೈ ಆಗಿದೆ. ಇವಾಗ ಇದಕ್ಕೆ ಕ್ರಷ್ ಮಾಡಿದ ಪೆಪ್ಪರನ್ನು ಹಾಕೋಣ. ಆಮೇಲೆ ಬಾಯ್ಲ್ ಮಾಡಿದ ಪಾಸ್ತಾವನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಆಮೇಲೆ ಇದಕ್ಕೆ ಹಾಕೋಣ ನಾವು ಸ್ವಲ್ಪ ಕ್ರೀಮ್, ಫ್ರೆಶ್ ಕ್ರೀಮನ್ನು 1 ಚಮಚದಷ್ಟು ಹಾಕಿ, ಅಥವಾ ಜಾಸ್ತಿ ಕೂಡ ಹಾಕ್ಬೋದು. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ, ಒಳ್ಳೆ ರೀತಿ ಮಿಕ್ಸ್ ಮಾಡಿ ಆದಮೇಲೆ ಸ್ವಲ್ಪ ಚೀಸಿ ಫ್ಲೇವರ್ ಬರಲಿಕ್ಕೋಸ್ಕರ ನಾನಿಲ್ಲಿ ಕ್ರೀಮ್ ಚೀಸ್ ಹಾಕ್ತಾಯಿದ್ದೀನಿ. ನೀವು ಚೀಸ್ ಬೇಡದಿದ್ದರೆ ಸ್ಕಿಪ್ ಮಾಡ್ಬೋದು. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡೋಣ ಹಾಗೂ ಇದನ್ನು ಸರ್ವ್ ಮಾಡೋಣ. ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಇದು ತುಂಬ ರುಚಿ ರುಚಿಯಾಗಿರುತ್ತೆ. ಒಮ್ಮೆ ನೀವು ಇದನ್ನು ಟ್ರೈ ಮಾಡಿ ಹಾಗೂ ಬಿಸಿ ಬಿಸಿ ಇರುವಾಗಲೇ ತಿನ್ನಿ. ಓಕೆ, ಲಾಸ್ಟಿಗೆ ಮೇಲ್ಗಡೆಯಿಂದ ಕೊತ್ತಂಬರಿ ಸೊಪ್ಪನ್ನು ನಾವು ಹಾಕಿದರೆ ಆಯಿತು. Cheesy chicken pasta ready. Chicken spring roll ಮಾಡಲಿಕ್ಕೆ ಇಲ್ಲಿ ನಾನು ಸ್ವಲ್ಪ ಎಣ್ಣೆಯನ್ನು ಹಾಕಿದ್ದೀನಿ. ಕ್ರಷ್ ಮಾಡಿದ ಜಿಂಜರ್ ಹಾಗೂ ಗಾರ್ಲಿಕ್ ಎರಡನ್ನು ಕೂಡ ಹಾಕ್ತಾ ಇದ್ದೀನಿ. ಅದರೊಂದಿಗೆ ಹಸಿಮೆಣಸಿನಕಾಯಿ ಕೂಡ ಹಾಕೋಣ ಹಾಗೂ ಸ್ವಲ್ಪ ಹೊತ್ತು ಇದನ್ನು ಫ್ರೈ ಮಾಡೋಣ. ಇದು ಸ್ವಲ್ಪ ಫ್ರೈ ಆಗಿದ್ದೆ, ಇದಕ್ಕೆ ನೀರುಳ್ಳಿಯನ್ನು ಹಾಕೋಣ. ಇಲ್ಲಿ 2 ನೀರುಳ್ಳಿಯನ್ನು ಚಾಪ್ ಮಾಡಿ ಹಾಕಿದ್ದೀನಿ. ಸ್ವಲ್ಪ ಫ್ರೈ ಮಾಡಿದ್ದನ್ನು ತುಂಬ ಓವರಾಗಿ ಫ್ರೈ ಮಾಡಬಾರ್ದು, ಸ್ವಲ್ಪ ಬಾಡುವವರೆಗೂ ಫ್ರೈ ಮಾಡಿ. ಸ್ವಲ್ಪ ಉಪ್ಪನ್ನು ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಓಕೆ, ಇದು ಸ್ವಲ್ಪ ಹೊತ್ತು ಫ್ರೈ ಆಗಿದ್ದೆ, ಇದಕ್ಕೆ ಸಣ್ಣ ಸಣ್ಣದಾಗಿ ಹೆಚ್ಚಿದ ಚಿಕನನ್ನು ಆ್ಯಡ್ ಮಾಡಿ ಹಾಗೂ ಸ್ವಲ್ಪ ಇದಕ್ಕೆ ಅರಶಿನ ಪೌಡರ್, ಚಿಲ್ಲಿ ಪೌಡರನ್ನು ಹಾಕ್ತಾಯಿದ್ದೀನಿ. ಅದರೊಂದಿಗೆ ಪೆಪ್ಪರ್ ಪೌಡರ್ ಇಷ್ಟನ್ನು ಹಾಕಿ ಸ್ವಲ್ಪ ಹೊತ್ತು ಚಿಕನು ಒಳ್ಳೆ ರೀತಿ ಇದರಲ್ಲಿ ಫ್ರೈ ಆಗಲಿ, ಬೇಯಲಿ. ಆಮೇಲೆ ಇದಕ್ಕೆ ಚೀಸನ್ನು ಆ್ಯಡ್ ಮಾಡೋಣ. ಗ್ರೇಟೆಡ್ ಚೀಸ್ ಹಾಕಿದ್ದೀನಿ, ಅದರೊಂದಿಗೆ ಸ್ವಲ್ಪ ಟೊಮೆಟೊ ಸಾಸ್ ಕೂಡ ಹಾಕ್ತಾಯಿದ್ದೀನಿ. ಹಾಗೂ ಪುದೀನ ಚಟ್ನಿ ಇತ್ತು ನೋಡಿ, ಅದನ್ನು ಕೂಡ ಸೇರಿಸಿದ್ದೀನಿ 1 ಚಮಚದಷ್ಟು. ಹಾಗೂ ಮಯೋ ಕೂಡ ಆ್ಯಡ್ ಮಾಡಿದ್ದೀನಿ 1 ಚಮಚದಷ್ಟು. ಎರಡನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ, ಇದರಿಂದ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿ ಹಾಕೋಣ. ಹಾಗೂ ಇವಾಗ ಸ್ಪ್ರಿಂಗ್ ರೋಲಿಗೆ ಫಿಲ್ಲಿಂಗ್ ರೆಡಿಯಾಗಿದೆ. ಜಸ್ಟ್ ಇದನ್ನು ಹಾಕಿ ನಾವೇನು ಮಾಡೋಣ, ಪಟ್ಟಿಯನ್ನು ತಗೊಂಡಿದ್ದೀನಿ ಇಲ್ಲಿ. ಆಮೇಲೆ ಒಳಗಡೆ ಮಸಾಲವನ್ನು ಹಾಕಿ ಇದನ್ನು ರೋಲ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳೋಣ.
ಹಾಗೂ ಒಂದೊಂದಾಗಿ ಎಣ್ಣೆಯಲ್ಲಿ ಫ್ರೈ ಮಾಡೋಣ. ಎರಡು ಸೈಡ್ ಕೂಡ ಒಳ್ಳೆ ರೀತಿ ಬ್ರೌನ್ ಆಗೋವರೆಗೂ. ಇದನ್ನು ನೀವು ಶಾಲೋ ಫ್ರೈ ಕೂಡ ಮಾಡ್ಬೋದು, ಅಥವಾ ಓವನಲ್ಲಿ ಕೂಡ ಇಡ್ಬೋದು. ಇವಾಗ ಸ್ಪೈಸಿ ವ್ರ್ಯಾಪ್ ರೆಡಿ ಮಾಡೋಣ. ಅದಕ್ಕೆ ಕೂಡ ಸೇಮ್ ಕ್ರಷ್ ಮಾಡಿದ ಜಿಂಜರ್ ಗಾರ್ಲಿಕ್, ಹಸಿಮೆಣಸಿನ್ಕಾಯಿ ಇಷ್ಟನ್ನು ಹಾಕೋಣ. ಹಸಿಮೆಣಸಿನ್ಕಾಯಿ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಇಲ್ಲಿ ನಾನು ಸ್ಪೈಸಿ ಮಾಡ್ತಾಯಿದ್ದೀನಿ, ನಿಮಗೆ ಕಮ್ಮಿ ಆದರೆ ಕಮ್ಮಿ ತಿನ್ಬೋದು. ಅದರೊಂದಿಗೆ ನಾನಿಲ್ಲಿ ಸ್ವಲ್ಪ ಚಾಪ್ ಮಾಡಿದ ನೀರುಳ್ಳಿಯನ್ನು ಹಾಕಿದ್ದೀನಿ ಹಾಗೂ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಇದಕ್ಕೆ ಮಾತ್ರ. ಆಮೇಲೆ ಉದ್ದ ಉದ್ದವಾಗಿ ಕಟ್ ಮಾಡಿದ ಚಿಕನ್, ಬೋನ್ಲೆಸ್ ಚಿಕನನ್ನು ಹಾಕಿದ್ದೀನಿ. ನೆಕ್ಸ್ಟ್ ಅರಶಿನ ಪೌಡ್ರು ಹಾಗೂ ಉಪ್ಪು, ಚಿಲ್ಲಿ ಪೌಡರ್ ಇಷ್ಟನ್ನು ಹಾಕಿ ಸ್ವಲ್ಪ ಹೊತ್ತು ಇದನ್ನು ಹೈ ಫ್ಲೇಮಲ್ಲಿ ಫ್ರೈ ಮಾಡಿ. ಇಲ್ಲಿ ನಾನು ಟೊಟಿಲ್ಲ ರ್ಯಾಪ್ ಅಂತ ಮಾರ್ಕೆಟಲ್ಲಿ ಸಿಗುತ್ತೆ, ಅದನ್ನು ತೊಗೊಂಡಿದ್ದೀನಿ. ಅದರ ಬದಲು ನೀವು ಚಪಾತಿ, ಪರೋಟ ಏನಾದಿದ್ದರೆ ಅದನ್ನು ಕೂಡ ನೀವು ತೊಗೊಳ್ಬೋದು. ಕ್ಯಾಪ್ಸಿಕಮನ್ನು ಹಾಕೋಣ. ಚಿಕನ್ ಇವಾಗ ಬಾಯ್ಲ್ ಆಗಿದ್ದೆ, ಕ್ಯಾಪ್ಸಿಕಮನ್ನು ಹಾಕ್ತಾ ಇದ್ದೀನಿ. ಹಾಗೂ ಉದ್ದ ಉದ್ದವಾಗಿ ಕಟ್ ಮಾಡಿದ ನೀರುಳ್ಳಿ ಹಾಗೂ ಟೊಮೆಟೊವನ್ನು ಹಾಕ್ತಾ ಇದ್ದೀನಿ. ಸರಿಯಾಗಿ ನೋಡಿ ಈ ರೀತಿ ಮಾಡ್ತಾ ಇದ್ದೀನಿ. ಹಾಗೂ ಇದರ ಮೇಲೆ ಸ್ವಲ್ಪ ಉಪ್ಪನ್ನು ಸೇರಿಸಿ ಹಾಗೂ ಕ್ರಷ್ ಮಾಡಿದ ಪೆಪ್ಪರನ್ನು ಹಾಕಿ ಜಸ್ಟ್ ಇದನ್ನು ಈ ರೀತಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದನ್ನು ಫ್ರೈ ಮಾಡಲಿಕ್ಕಿಲ್ಲ, ಹಾಗಾಗಿ ಸ್ವಲ್ಪ ಮಿಕ್ಸ್ ಮಾಡಿದರೆ ಆಯಿತು. ನೀವು ಸ್ವಲ್ಪ ಬಾಡಲಿಕ್ಕೆ ಅದು ಹಾಗೆಯೇ ತಿನ್ನಲಿಕ್ಕೆ ಸಿಗಬೇಕು, ಆವಾಗಲೇ ಚೆನ್ನಾಗಾಗೋದು. ಇಲ್ಲಿ ಯೋಗಟ್ ಹಾಕ್ತಾ ಇದ್ದೀನಿ, ಅಥವಾ ಸೆಟ್ ಕರ್ಡ್ ಅಥವಾ ಮೊಸರನ್ನು ಕೂಡ, ದಪ್ಪ ಮೊಸರಿದ್ದರೆ ಅದನ್ನು ಹಾಕ್ಬೋದು. 1.5 ಚಮಚದಷ್ಟು ಹಾಕಿದ್ದೀನಿ ದೊಡ್ಡ ಚಮಚದಲ್ಲಿ. ಸರಿಯಾಗಿ ಇದನ್ನು ಮಿಕ್ಸ್ ಮಾಡಿ ಹಾಗೂ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಉಪ್ಪೆಲ್ಲ ಕರೆಕ್ಟಾಗಿದೆಯಾ ನೋಡಿ. ಇದು ರೆಡಿಯಾಗಿದೆ. ಇವಾಗ ಇಲ್ಲಿ ನಾನು ಗಾರ್ಲಿಕ್ ಸಾಸನ್ನು ಹಾಕ್ತಾ ಇದ್ದೀನಿ ಫಸ್ಟಿಗೆ. ಸುಮಾರು ಸಲ ತೋರಿಸಿದ್ದೀನಿ ಯಾವ ರೀತಿ ಗಾರ್ಲಿಕ್ ಸಾಸ್ ಮಾಡೋದು ಅಂತ ಹೇಳಿ. ಒಮ್ಮೆಲೆ ನಿಮ್ಮ ಹತ್ರ ಇಲ್ಲದಿದ್ದರೆ ನೀವು ಸ್ಕಿಪ್ ಮಾಡ್ಬೋದು. ಓಕೆ, ಇವಾಗ ಮಸಾಲವನ್ನು ಇದರೊಳಗೆ ಹಾಕೋಣ, ಚೆನ್ನಾಗಿ ತುಂಬಿಸೋಣ. ಆಮೇಲೆ ಇದನ್ನು ಜಸ್ಟ್ ಫೋಲ್ಡ್ ಮಾಡೋಣ. ತುಂಬ ಅಂದರೆ ತುಂಬ ರುಚಿಯಾಗುತ್ತೆ. ಒಂದು ತಿಂದರೆ ಹೊಟ್ಟೆ ಫುಲ್ ಆಗುತ್ತೆ. ಹೊರಗಡೆ ತುಂಬ ಕಾಸ್ಟ್ಲಿ ಇರುತ್ತೆ ಇದಕ್ಕೆಲ್ಲ. ಮನೆಯಲ್ಲಿ ನಾವು ಈಸಿಯಾಗಿ ಇದನ್ನು ಮಾಡ್ಬೋದು. ಬೇಕಿದ್ದರೆ ಮಯೋ ಕೂಡ ನೀವು ಇದಕ್ಕೆ ಆ್ಯಡ್ ಮಾಡ್ಬೋದು. ಸ್ವಲ್ಪ ನಿಮಗೆ ಎಕ್ಸ್ಟ್ರಾ ಚೀಸಿ ಅಂದರೆ ಕ್ರೀಮಿ ಕ್ರೀಮಿ ಬೇಕಿದೆ ಆದರೆ. ಓಕೆ, ಇದು ಇವತ್ತಿನ ಇನ್ನೊಂದು ರೆಸಿಪಿ.
ಸಿಂಪಲ್ ಸಾಸೇಜ್ ಸಲಾಡ್ ತೋರಿಸ್ತಾ ಇದ್ದೀನಿ. ಸಾಸೇಜಸ್ ನಿಮಗೆ ಹೆಚ್ಚಾಗಿ ಮಾರ್ಕೆಟಲ್ಲಿ ಸಿಗುತ್ತೆ ಈಸಿಯಾಗಿ, ಅದನ್ನು ನೀವು ತರ್ಬೋದು. ಸ್ವಲ್ಪ ಆಯಿಲ್ ಹಾಕಿ ಅದನ್ನು ಫ್ರೈ ಮಾಡೋಣ. ಇದರಲ್ಲಿ ಆಲ್ರೆಡಿ ಮಸಾಲ ಇರೋದ್ರಿಂದ ಕಾಕ್ಟೇಲ್ ಸಾಸೇಜ್ ಅಂತ ಹೇಳ್ತಾರೆ. ಇದರಲ್ಲಿ ಸ್ಪೈಸಿ ಇರುತ್ತೆ, ಇದು ಮಸಾಲೆ ಎಲ್ಲ ಆಲ್ರೆಡಿ ಇದೆ, ಹಾಗಾಗಿ ಎಕ್ಸ್ಟ್ರಾ ಇದಕ್ಕೆ ಏನು ನಾನು ಹಾಕ್ತಾಯಿಲ್ಲ. ಇನ್ನೊಂದು ಸೈಡ್ ನಾನು ಸ್ವಲ್ಪ ಕಲ್ಲಂಗಡಿಯನ್ನು ಕೂಡ ಈ ರೀತಿ ಐಸ್ ಕ್ರೀಮ್ ಸ್ಕೂಪ್ ಇರುತ್ತೆ ನೋಡಿ, ಅದರಲ್ಲಿ ಹಾಕ್ತಾಯಿದ್ದೀನಿ ಕಟ್ ಮಾಡಿ. ಇವಾಗ ನೀರುಳ್ಳಿಯನ್ನು ಕೆಳಗಡೆ ಹಾಕಿದ್ದೀನಿ, ಕ್ಯಾಪ್ಸಿಕಮನ್ನು ಹಾಕೋಣ ಅದರ ಮೇಲೆ ಸ್ವಲ್ಪ ಉಪ್ಪನ್ನು ಹಾಕಿಬಿಡಿ. ಆಮೇಲೆ ಟೊಮೆಟೊವನ್ನು ಹಾಕಿ, ಆಮೇಲೆ ಇದಕ್ಕೆ ಲಿಂಬೆ ರಸವನ್ನು ಹಿಂಡಿ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಪೆಪ್ಪರ್, ಕ್ರಷ್ ಮಾಡಿದ ಪೆಪ್ಪರನ್ನು ಹಾಕಬೇಕು. ಆಮೇಲೆ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಫ್ರೈ ಮಾಡಿದ ಸೋಸೇಜನ್ನು ಕಟ್ ಮಾಡಿ ಈ ರೀತಿ ಇಡಿ. ಇಷ್ಟೇ ಮಾಡಲಿಕ್ಕಿರೋದು, ತುಂಬ ಸಿಂಪಲ್ ಇರುತ್ತೆ ಹಾಗೂ ಟೇಸ್ಟಾಗಿ ಬರುತ್ತೆ ಇದು. ಓಕೆ, ಇವತ್ತಿನ ಎಲ್ಲ ರೆಸಿಪಿ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನೀವು ಎಲ್ಲವನ್ನೂ ಕೂಡ ಟ್ರೈ ಮಾಡಿ ಒಂದೊಂದಾಗಿ, ಎಲ್ಲವೂ ಒಟ್ಟಿಗೆ ಮಾಡಲಿಕ್ಕೆ ಆಗಲ್ಲ ಆದರೆ ಒಂದೊಂದಾಗಿ ಟ್ರೈ ಮಾಡಿ ಹೇಳಿ ನಿಮಗೆ ಯಾವುದು ಇಷ್ಟ ಆಯ್ತಂತ ಹೇಳಿ. ಹಾಗೂ ಇವತ್ತಿನ ಈ ರೆಸಿಪಿ ಎಲ್ಲ ಇಷ್ಟ ಆಯ್ತಂತಾದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ನನ್ನ ರೆಸಿಪಿಯನ್ನು ಶೇರ್ ಮಾಡ್ತಾಯಿರಿ. ಸಿಂಪಲ್ ಸಿಂಪಲ್ ರೆಸಿಪಿಯನ್ನು ಹಾಕ್ತಾ ಇರ್ತೀನಿ, ಹಾಗಾಗಿ ನಿಮಗೆ ಕೂಡ ಈಸಿ ಆಗುತ್ತೆ. ಓಕೆ, ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.